ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾ DCC bank ಇಲೆಕ್ಷನ್ಗೆ ನಿಲ್ಲಾವಂದ್ರ ನಿಲ್ಲಾವ. ಈ ಸಲ ನಾನು ಗೆದ್ದು ಬರ್ತೀನಿ ಅನ್ನೋ ಗ್ಯಾರಂಟಿ ನನಗೆ ಐತಿ. ಈ ಬೆಳಗಾವಿ ಮಧ್ಯವರ್ತಿ ಬ್ಯಾಂಕ್ಗೆ ಚುನಾವಣೆಗೆ ನಿಂತು ಆರ್ಸ್ ಬರ್ತೀನಿ. ಯಾರು ಬೇಕಾದವ್ರು ನಿಲ್ಲಬಹುದು, ನಾನಂತೂ ನಿಲ್ಲೋದಂತೂ ಗ್ಯಾರಂಟಿ ಎಂದ ಶಾಸಕ ರಾಜು ಕಾಗೆ. ರಾಮಗೌಡ್ ಪಾಟೀಲ್, Prajarajya Kannada News, Kagwad.
Kagwad ತಾಲೂಕಿನಿಂದ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ನಿರ್ದೇಶಕನಾಗಿ ನಿಲ್ಲುವುದು ನೂರಕ್ಕೆ ನೂರರಷ್ಟು ಸತ್ಯ. ಆರಿಸಿ ಬರೋದು ನೂರಕ್ಕೂ 20% ಅಷ್ಟು ಹೆಚ್ಚು.
ಸರ್, ಕಾಂಗ್ರೆಸ್ನಲ್ಲೇ ಪ್ರತಿಸ್ಪರ್ಧಿಗಳು ಅದಾರ ಅಂತ ಹೇಳ್ತಾರೆ ಸರ್.
ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಯಾರು ಬೇಕಾದವ್ರಿಗೆ ನಿಲ್ಲಲಿಕ್ಕೆ 24 ಜನ ಪಂಚಾಯತಿ ನಮ್ಮ ಇವು PKPS ಇದಾವೆ 24, 24 ಜನ ನಿಲ್ಲಬಹುದು. ಮತ್ತೆ ಯಾರಿಗೂ ಬೇಡ ಅನ್ನಕ್ಕೆ ನಾನು ಮಾಲಕನಲ್ಲ. ಎಲ್ಲರಿಗೂ ಪ್ರಜಾಪ್ರಭುತ್ವದಲ್ಲಿ ಇವತ್ತು MLA ಸಹಿತ ಒಂದು 100 ಮಂದಿ ನಿಲ್ಬೋದು. 2 ಲಕ್ಷ ಜನರಲ್ಲಿ 2 ಲಕ್ಷ ಜನ ನಿಲ್ಬೋದು. ನಂದೇನೂ ಅಭ್ಯಂತರ ಇಲ್ಲ. ನಾನು ಏನಾದರೂ ಒಳ್ಳೆಯವಿದ್ನಿ, ನಾನು ಏನೋ ಒಳ್ಳೆ ಕಾರ್ಯ ಮಾಡಿದ್ನಿ, ಒಳ್ಳೆಯವ್ರ ಜನರಿಗೆ ಅನ್ಸಿತ್ತಂದ್ರೆ ಓಟ್ ಹಾಕ್ತಾರು, ಇಲ್ಲದ್ರೆ ಇಲ್ಲ. ಸೋಲು ಗೆಲುವು ನನ್ನ ಕೈಯಲ್ಲಿಲ್ಲ, ಅದ ಜನರ ಕೈ. ಎಲ್ಲ ಇವರೆಲ್ಲ ಇದಾರಲ್ಲ, ಇವರೆಲ್ಲರೂ ನಾವು ಮಾಲಕರ. ನಾನು ಮಾಲಕಲ್ಲ, ಇವರೆಲ್ಲ ಮಾಲಕರು, ನಾನು ಸೇವಕ. ಓಕೆ.